ಉದ್ಘಾಟನೆಯನ್ನ ಮಾಡ್ತಾ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡ್ತಾ ಇದ್ದಾರೆ. ಆಗಮಿಸಿರ್ತಕ್ಕಂತಹ ಎಲ್ಲ ರಾಜಣ್ಣನವರ ಅಭಿಮಾನಿ ವೃಂದದವರು, ಎಲ್ಲ ಸುತ್ತಮುತ್ತಲ ಗ್ರಾಮಸ್ಥರು ಎಲ್ಲರೂ ಕೂಡ ಇದಕ್ಕೆ ಸಾಕ್ಷಿ ಆಗ್ತಾ ಟಿ ಎನ್ ರಾಜಗೋಪಾಲ್ ರವರ ಜೀವನ ಗಾದೆ, ಅವರ ಜೀವನ ಚರಿತ್ರೆ, ಅದರೊಂದಿಗೆ ಅವರೊಂದಿಗೆ ಒಡನಾಡಿಗಳಾಗಿದ್ದಂತಹ ಎಲ್ಲ ಹಿರಿಯರು ಕೂಡ ಅವರ ಬಗ್ಗೆ ಅನಿಸಿಕೆಗಳನ್ನು ಬರೆದಿದ್ದಾರೆ. ಆ ಯಾವ ರೀತಿಯಾಗಿ ನಮ್ಮ ಒಡನಾಟ ಇತ್ತು ಎಂಬತಕ್ಕಂಥದ್ದನ್ನ ಆ ಒಂದು ಆ ಒಂದು ಪುಸ್ತಕಗಳನ್ನ ಬಿಡುಗಡೆ ಮಾಡ್ತಾ ಇದ್ದಾರೆ. ಆ ಬಿಡುಗಡೆ ಮಾಡಿರ್ತಕ್ಕಂತಹ ಆ ಪುಸ್ತಕಗಳು ಎಲ್ಲವೂ ಕೂಡ ಮಾರಾಟಕ್ಕೆ ಲಭ್ಯ ಇರುತ್ತೆ. ಆಸಕ್ತರು ಯಾರಾದ್ರೂ ಕೊಳ್ಬೋದು. ಈ ಒಂದು ಪುಸ್ತಕವನ್ನ ಎಲ್ಲ ಗಣ್ಯರು ಕೂಡ ಲೋಕಾರ್ಪಣೆ ಮಾಡಿರ್ತಕ್ಕಂತಹದ್ದು ಶ್ರೀಯುತ ಟಿ ಎನ್ ರಾಜಗೋಪಾಲ್ ರವರ ಜೀವನ ಗಾದೆ.
ಹದಿನೈದು ವರ್ಷಗಳಿಂದ ಒಂದು ಒಡನಾಟ ಇತ್ತು. ಹದಿನೈದು ವರ್ಷಗಳಲ್ಲಿ ನಾನು ಈ ಕ್ಷೇತ್ರಕ್ಕೆ ಎರಡು ಸಾವಿರದ ಒಂಬತ್ತರಲ್ಲಿ ಬಂದಂಥ ಸಂದರ್ಭದಲ್ಲಿ ಅವರಿಗೆ ಬಹಳ ಒಂದು ಅಂದ್ರೆ ಬೇಕು, ಸಮಾಜದಲ್ಲಿರ್ತಕ್ಕಂಥ ಎಲ್ಲ ವರ್ಗಗಳು ಒಂದು ಅನುಕೂಲ ಆಗ್ಬೇಕು, ಒಳ್ಳೇದ್ ಮಾಡಬೇಕು, ವಿಶೇಷವಾಗಿ ರೈತರಿಗೆ ಒಳ್ಳೇದಾಗಬೇಕು ಅನ್ನುವಂಥ ಒಂದು ಕಳಕಳಿಯನ್ನ ಇಟ್ಕೊಂಡಿರ್ತಕ್ಕಂಥದ್ರಲ್ಲಿ ಕೇವಲ ಅವರಿಗೆ ಇಪ್ಪತ್ತೈದು ವರ್ಷ ವಯಸ್ಸಿದ್ದಂಥ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯರಾಗಿ, ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿ ಅಪಾರವಾದಂಥ ಒಂದು ಸೇವೆಯನ್ನ ಮಾಡಿರ್ತಕ್ಕಂಥವ್ರು. ಒಂದು ಬಾರಿ ಅಲ್ಲ, ಎರಡು ಬಾರಿ ಗ್ರಾಮ ಪಂಚಾಯಿತಿ ಸದಸ್ಯರಾಗಿ, ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿ ಅಪಾರವಾದಂಥ ಒಂದು ಕೆಲಸ ಮಾಡಿರ್ತಕ್ಕಂಥವ್ರು. ಮತ್ತು ಅದರ ವಿಶೇಷವಾಗಿ ತಾಲೂಕ್ ಪಂಚಾಯಿತಿ ಸದಸ್ಯರಾಗಿ, ತಾಲೂಕ್ ಪಂಚಾಯಿತಿ ಅಧ್ಯಕ್ಷರಾಗಿ ಕೆಲಸ ಮಾಡಿರ್ತಕ್ಕಂಥವ್ರು. ಮತ್ತೆ ಸಹಕಾರ ಸಂಘದಲ್ಲಿ ಸಾಕಷ್ಟು ಪರಿಣಿತರು, ಒಂದು ಬದ್ಧತೆ ಇಟ್ಕೊಂಡು ಕೆಲಸ ಮಾಡಿರ್ತಕ್ಕಂಥವ್ರು. ಬಹುಶಃ ಅವರು ಮಿಲ್ಕ್ ಯೂನಿಯನ್ ಅಲ್ಲಿ ಕೂಡ ಬಹಳ ಕ್ರಾಂತಿಯನ್ನ ಮಾಡಿರ್ತಕ್ಕಂಥವ್ರು. ಮಿಲ್ಕ್ ಯೂನಿಯನ್ ಅಲ್ಲಿ ಬಹುಶಃ ಈ ಕ್ಷೇತ್ರದಲ್ಲಿ, ಈ ಗ್ರಾಮದಲ್ಲಿ ನಮ್ಮ ನೆಚ್ಚಿನ ನಾಯಕರಾದಂಥ ಕುಮಾರಣ್ಣವರು ಇದೇ ಗ್ರಾಮದಲ್ಲಿ ಮದುವೆಯಾಗಿ ಅವರು ಎರಡು ಸಾವಿರದ ಆರರಲ್ಲಿ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಂದರ್ಭದಲ್ಲಿ ಪ್ರಮಾಣ ವಚನ ಸ್ವೀಕರಿಸಿ ಮೊದಲನೇ ಸಹಿ ಹಾಕಿದ್ದು ಯಾರಿಗೆ ಅಂತ ಹೇಳಿದ್ರೆ ಅದು ರಾಜಗೋಪಾಲಣ್ಣವರ ವಿಚಾರದಲ್ಲಿ. ಯಾಕಂದ್ರೆ ಕೋಮುಲ್ ಇದರಲ್ಲಿ ಅಧ್ಯಕ್ಷರಾಗಬೇಕು ಅನ್ನುವಂಥ ಸಂದರ್ಭದಲ್ಲಿ ಮೊದಲನೇ ಸಹಿ ಕುಮಾರಣ್ಣವರು ಹಾಕಿರ್ತಕ್ಕಂಥದ್ದು. ಅಂದ್ರೆ ಕುಮಾರಣ್ಣವ್ರಿಗೂ ಗೊತ್ತಿತ್ತು ಅವರು ಯಾವ ರೀತಿ ಒಂದು ಕೆಲಸ ಮಾಡಬೇಕಾದ್ರೆ ಎಷ್ಟು ಬದ್ಧತೆ ಇತ್ತು, ಜನರಿಗೆ ಯಾವ ರೀತಿ ಅನುಕೂಲ ಮಾಡಬೇಕು, ಯಾ ಏನ್ ಮಾಡಬೇಕು, ಹೇಗ್ ಮಾಡಬೇಕು ಅನ್ನುವಂಥದ್ದು ಎಷ್ಟು ಕಳಕಳಿ ಇತ್ತು ಅಂತ ಹೇಳಿದ್ರೆ ಆ ಒಂದು ಕೋಮುಲ್ ಇದರಲ್ಲಿ ವಿಚಾರದಲ್ಲಿ ಬೇರೆ ಬೇರೆ ರಾಜ್ಯಗಳಲ್ಲಿ ಇರ್ತಕ್ಕಂಥ ಆ ಹಾಲು ಒಕ್ಕೂಟ ಕೇಂದ್ರಗಳಿಗೆ ಆ ನಿರ್ದೇಶಕರನ್ನ ಕರ್ಕೊಂಡು, ಅಧ್ಯಕ್ಷರಾಗಿ ನಿರ್ದೇಶಕರನ್ನ ಕರ್ಕೊಂಡು ಅಲ್ಲಿ ಯಾವ ರೀತಿ ವ್ಯವಸ್ಥೆಗಳಿದೆ, ನಾವು ಏನ್ ಮಾಡ್ಬೇಕು, ಮತ್ತೆ ಅದು ಅದೇ ತರ ನಾವು ಮುಂದುವರಿಸ್ಬೇಕಾ ಅಥವಾ ಅದು ಬೇರೆ ರೀತಿಯಲ್ಲಿ ನಾವು ಅದನ್ನ ಒಂದು ಕ್ರಾಂತಿ ಅಂದ್ರೆ ಜನ ಮೆಚ್ಚುವಂತ ವಾಸಗಳನ್ನ ಮಾಡಿ ಅಲ್ಲಿ ಯಾವ್ಯಾವ ರೀತಿ ಏನು ವಿದೇಶಕ್ಕೆ ಯಾವ ಉತ್ಪನ್ನಗಳು ಹೋಗ್ತಾ ಇದೆ, ನಾವೇನ್ ಮಾಡ್ಬೇಕು ಅಂದ್ರೆ ಒಂದು ಕ್ರಾಂತಿಯನ್ನೇ ಮಾಡಿರ್ತಕ್ಕಂಥವ್ರು ಯಾರಾದ್ರೂ ಇದ್ರೆ ಆ ಒಂದು ಮಿಲ್ಕ್ ಯೂನಿಯನ್ ಅಲ್ಲಿ ರಾಜಗೋಪಾಲ್ ಅಣ್ಣವರು. ರಾಜಗೋಪಾಲ್ ಅಣ್ಣವರ ಒಂದು ಸೇವೆ ಅಪಾರವಾಗಿರ್ತಕ್ಕಂಥದ್ದು. ಅವರು ನಾನು ಈ ಕ್ಷೇತ್ರದಲ್ಲಿ ಬಂದ ನಂತರ ನಾನು ಬೆಂಗಳೂರಿನಿಂದ ಬಂದಿದ್ದೆ, ನಾನು ಯಾರು ಏನು ಅನ್ನುವಂಥದ್ದು ಅವ್ರಿಗೇನೂ ಗೊತ್ತಿರಲಿಲ್ಲ. ಆದ್ರೆ ಆ ಒಂದು ಕುಟುಂಬದ ವಿರುದ್ಧ ನಾವು ಹೋರಾಡಿ ನಾವಿಲ್ಲಿ ಮೂರು ಸಾರಿ ಸೋತಿದ್ದೀವಿ, ಇಲ್ಲಿ ಗೆಲ್ಲಲೇಬೇಕು ಅಂತ ಹೇಳಿ ಒಂದು ಪಣವನ್ನ ತೊಟ್ಟು ನಿಜವಾಗ್ಲೂ ಕೂಡ ನನ್ನ ಮೊದಲನೇ ಎರಡು ಸಾವಿರದ ಹದಿಮೂರರಲ್ಲಿ ನಡೆದಂತಹ ಚುನಾವಣೆಯಲ್ಲಿ ಮೊದಲನೇ ಗೆಲುವಿಗೆ ಅಪಾರವಾಗಿ ಶ್ರಮಿಸಿ ಶಾಸಕರಾಗ್ಲಿಕ್ಕೆ ಮಾಡಿರ್ತಕ್ಕಂಥ ರಾಜಗೋಪಾಲಣ್ಣವರ ಕೊಡುಗೆ ಬಹಳ ಅಪಾರವಾಗಿರ್ತಕ್ಕಂಥದ್ದು, ನಾವೆಲ್ಲರೂ ಕೂಡ ಅವಿಸ್ಮರಣೀಯವಾದಂತಹದ್ದು. ನಾನು ಶಾಸಕರಾದ ನಂತರ ಅವ್ರಿಗೆ ಯಾವ ರೀತಿ ಅಂತಂದ್ರೆ, ಜನಗಳಿಗೆ ಏನಾದ್ರೂ ಒಂದು ಕೆಲಸ ಕಾರ್ಯಗಳಾಗ್ಬೇಕು ಅಂತ ಹೇಳಿದ್ರೆ ನನ್ನ ಮೇಲೆ ಎಷ್ಟೋ ಸಾರಿ ಬೇಸರನು ಮಾಡ್ಕೊಂಡಿದ್ದಾರೆ, ಗಲಾಟೆನೂ ಮಾಡ್ತಾ ಇದ್ರು. ನಾನು ಏನಾದ್ರೂ ಬಂದು ನನಗೆ ಹೇಳಿದಾಗ ನಾನು ಇಂಥ ಕೆಲಸ ಆಗ್ಬೇಕು ಇಂಥ ಅಧಿಕಾರಿಯಿಂದ ಅಂತ ಹೇಳಿದಾಗ ನಾನು ಅಧಿಕ ನಾನು ಯಾಕೆಂದ್ರೆ ನಾವು ವಿರೋಧ ಪಕ್ಷದಲ್ಲಿದ್ದೆ, ನನಗೆ ಸ್ವಲ್ಪ ಅರಿವಿತ್ತು. ವಿರೋಧ ಪಕ್ಷದಲ್ಲಿದ್ದೀವಿ, ಹೇಗೆ ಕೆಲಸ ಮಾಡಬೇಕು, ಅಧಿಕಾರಿಗಳ ಹತ್ರ ಹೇಗೆ ಮಾತನಾಡಬೇಕು ಅಂತ ಹೇಳಿ ನಾನು ಅವ್ರು ಹೇಳಿರ್ತಕ್ಕಂಥ ಕೆಲಸ ಮಾಡಬೇಕು ಅಂತ ಹೇಳಿ ಅವ್ರು ಸ್ವಲ್ಪ ನೈಸ್ ಆಗಿ ಮಾತಾಡಿದ್ರೆ ಫೋನ್ ಇಟ್ಟ ಮೇಲೆ ನನ್ನ ಮೇಲೆ ಗಲಾಟೆ ಮಾಡ್ತಾ ಇದ್ರು. ಈ ತರ ಎಲ್ಲ ಮಾತಾಡಿದ್ರೆ ಆಗೋದಿಲ್ಲ, ಜೋರಾಗಿ ಮಾತಾಡ್ಬೇಕು ಅಂತ ಹೇಳಿ. ಯಾಕಂದ್ರೆ ಅವ್ರು ಬೈರೇಗೌಡರ ಗರಡಿಯಲ್ಲಿ ಪಳಗಿರ್ತಕ್ಕಂಥವ್ರು, ಬೈರೇಗೌಡರು ಗರಡಿಯಲ್ಲಿ ಪಳಗಿ ಅವರೆಲ್ಲ ನೋಡಿರ್ತಕ್ಕಂಥದ್ದು. ಬೈರೇಗೌಡರು ಏನಾದ್ರು ಒಂದಿಂಥದ್ದು ಆಗ್ಬೇಕು ಅಂತ ಹೇಳಿದ್ರೆ ಅವ್ರ ಕ್ಷೇತ್ರಕ್ಕೆ ಹೆಚ್ಚು ಬರ್ತಾ ಇರ್ಲಿಲ್ಲ. ಕ್ಷೇತ್ರದಲ್ಲಿ ಏನಾದ್ರು ಕೆರೆ ಪೂರ್ತಿ ರಾಜಗೋಪಾಲಣ್ಣ ಅವ್ರ ಮೇಲೆ ಇರ್ತಾ ಇದ್ರು. ರಾಜಗೋಪಾಲಣ್ಣವ್ರನ್ನ ಎಬ್ಬರಿಸ್ಬೇಕಾಗಿರ್ಲಿಲ್ಲ, ಜನ ಬಂದು ಬೆಳಗ್ಗೆ ಆರು ಗಂಟೆಗೆ ಎದ್ದು ಚೇರ್ ಹಾಕೊಂಡು ಕುಂತ್ಕೊಂಡು ಜನರು ಕಾಯ್ತಾ ಇದ್ರು. ಬಹುಶಃ ಯಾವ ಎಂ ಎಲ್ ಎ ಮನೆ ಹತ್ರನೂ ಜನ ಇರ್ತಾ ಇರ್ಲಿಲ್ಲ, ಯಾವ ಮಂತ್ರಿಗಳ ಮನೆ ಹತ್ರನೂ ಜನ ಇರ್ತಾ ಇರ್ಲಿಲ್ಲ. ರಾಜಗೋಪಾಲಣ್ಣ ಮನೆ ಹತ್ರ ಒಂದು ನಲ್ವತ್ತೈವತ್ತು ಜನ ಬೆಳಗಾದ್ರೆ ಆರು ಗಂಟೆ ಆದ್ರೆ ಅವ್ರ ಮನೆ ಹತ್ರ ಜನ ಇರ್ತಾ ಇದ್ರು. ಅಂದ್ರೆ ಆ ರೀತಿ ಆಸಕ್ತಿ ಇತ್ತು, ಆ ರೀತಿ ಉತ್ಸಾಹ ಇತ್ತು. ಆದ್ರೆ ನನ್ನ ಮೇಲೆ ಕೂಡ ಕೋಪ ಮಾಡ್ಕೊಂಡ್ಬಿಡ್ತಾ ಇದ್ರು. ಈ ರೀತಿ ಎಲ್ಲ ಮಾತಾಡ್ ನನ್ಗೆ ಅರ್ಥ ಆಗ್ತಾ ಇತ್ತು, ಓ ಇದು ಬೈರೇಗೌಡರ ಗರಡಿಯಲ್ಲಿ ಪಳಗಿರ್ತಕ್ಕಂಥದ್ದು, ಹಾಗಾಗಿ ಸಹಜವಾಗಿ ಕೋಪ ಬರುತ್ತೆ ಅಂತ ಹೇಳಿ. ಅಣ್ಣ ನಿಮ್ ಕೆಲಸ, ನೀವ್ ಹೇಳಿದ ಕೆಲಸ ಆಗ್ಬೇಕಾ ಬೇಡವಾ ಅಂತ ನಾನು ಕೆಲಸ ಮಾಡಿಸ್ತಾ ಇದ್ದೆ. ಅವ್ರು ಹೇಳಿರ್ತಕ್ಕಂಥ ಕೆಲಸಗಳು ಮಾಡಿಸ್ತಾ ಇದ್ದೆ. ಮತ್ತು ಗ್ರಾಮಗಳಲ್ಲಿ ಕೂಡ ಈ ಭಾಗದಲ್ಲಿ ಎಲ್ಲೆಲ್ಲಿ ಏನ್ ಕೆಲಸ ಆಗ್ಬೇಕು, ಬಹುಶಃ ಕೈವಾರ ಹೋಬಳಿ ಒಂದೇ ಅಷ್ಟೇ ಅಲ್ಲ, ಬೇರೆ ಬೇರೆ ಹೋಬಳಿಗಳಲ್ಲಿ ಆ ಜನರ ಕೆಲಸಗಳು ಕೂಡ ಎಲ್ಲ ಇಡೀ ತಾಲೂಕಿನಲ್ಲಿ ನಮ್ಮ ತಾಲೂಕು ಅಧ್ಯಕ್ಷರಾಗಿ ಏನೇನ್ ಮಾಡಬೇಕು ಏನು ಬಹಳ ಆಸಕ್ತಿ ಇಟ್ಕೊಂಡು ಕೆಲಸ ಮಾಡಿರ್ತಕ್ಕಂಥವ್ರು ಸಹಕಾರ ಕ್ಷೇತ್ರದಲ್ಲಿ. ಬಹುಶಃ ಅವರು ನಿಜವಾಗ್ಲೂ ಕೂಡ ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ರಾಜಕೀಯವಾಗಿ, ಆದ್ರೆ ಇವೆಲ್ಲ ಕೆಲಸ ಕಾರ್ಯಗಳು ಬಹಳ ಸುಸೂತ್ರವಾಗಿ ಹೇಗ್ ಕೆಲಸ ಮಾಡಬೇಕು, ಹೇಗ್ ಜನರೊಂದಿಗೆ ಬೆರಿಬೇಕು, ಅವರ ಜೀವನದಲ್ಲಿ ಯಾವತ್ತೂ ಕೂಡ ಎಲ್ಲಿ ಎಲ್ಲಿ ಅಧಿಕಾರ, ಯಾಕಂದ್ರೆ ಇತಿಹಾಸ ಇದೆ, ಉದಾಹರಣೆ ಇದೆ. ಬೈರೇಗೌಡರು ಸೋತಿರ್ತಕ್ಕಂಥ ಸಂದರ್ಭದಲ್ಲಿ ಇಲ್ಲಿ ಯಾರು ಗೆದ್ದಿದ್ರು ಆದ್ರೆ ಅವ್ರ ಹತ್ರ ಹೋಗ್ಲಿಲ್ಲ, ಅವ್ರ ಹತ್ರ ಗೆದ್ದಿರೋರ ಹತ್ರ ಗೆಲ್ಲಿಸಿ ಆನಂತರ ಗೆದ್ದಿರ್ತಕ್ಕಂಥವ್ರು ಜನರಿಂದ ಯಾವಾಗ ದೂರ ಆದ್ರು, ಆದ್ರೆ ಕೆಲಸ ಕಾರ್ಯಗಳಲ್ಲಿ ಅವ್ರು ಎಲ್ಲಿ ಹಿಂದೆ ಬಿದ್ರು ಆವತ್ತಿನ ಸಂದರ್ಭದಲ್ಲಿ ಬೈರೇಗೌಡರು ಸೋತಿದ್ರು ಕೂಡ ಬೈರೇಗೌಡರ ಜೊತೆ ಯಾಕೆ ಹೋಗ್ಬೇಕು ಅಂತ ಚಿಂತನೆ ಮಾಡಿರ್ತಕ್ಕಂಥವ್ರು. ಬೈರೇಗೌಡರು ರೈತರಿಗೆ ಒಂದು ಹತ್ತಿರವಾಗಿ ರೈತರ ಒಂದು ಸೇವೆನ ಸೋತಿದ್ರು ಕೂಡ ಜನರ ಮಧ್ಯೆ ಇದು ಕೆಲಸ ಮಾಡ್ತಕ್ಕಂಥವ್ರು. ಆವತ್ತಿನ ಸಂದರ್ಭದಲ್ಲಿ ಇಂಥವ್ರ ಜೊತೆ ನಾವಿರ್ಬೇಕು, ನಾವೇನಾದ್ರೂ ಒಂದಷ್ಟು ಕೆಲಸ ಮಾಡ್ಬೇಕಾದ್ರೆ ಇಂಥವ್ರ ಜೊತೆ ನಾವು ಹೋಗ್ಬೇಕು ಅಂತ ಹೇಳಿ ಆವತ್ತು ಬೈರೇಗೌಡರ ಜೊತೆ ಸೇರಿ ಅನಂತರ ಅವರನ್ನು ಕೂಡ ಗೆಲ್ಲಿಸಿ ಬಹಳಷ್ಟು ವರ್ಷಗಳು, ಬಹುಶಃ ಅವರ ಕೊನೆ ದಿನದವರೆಗೂ ಕೂಡ ರಾಜಗೋಪಾಲಣ್ಣವರು ಅವರ ಗರಡಿಯಲ್ಲೇ ಪಳಗಿದ್ರು. ಬಹಳ ಒಳ್ಳೆ ಕೆಲಸಗಳನ್ನ ಮಾಡಿರ್ತಕ್ಕಂಥವ್ರು. ಇವತ್ತು ಕೂಡ, ಯಾಕೆಂದ್ರೆ ಇವತ್ತು ಅವರ ಮಕ್ಕಳಿರ್ಬೋದು, ಮೊಮ್ಮಕ್ಕಳಿರ್ಬೋದು, ರಾಜಗೋಪಾಲಣ್ಣವರು ಕೊಟ್ಟಿರ್ತಕ್ಕಂಥ, ಅವರು ನೀಡಿರ್ತಕ್ಕಂಥ ಕೊಡುಗೆಗಳನ್ನ ಎಷ್ಟು ದಿವಸ ಹೇಳಕ್ಕಾಗುತ್ತೆ? ಮಕ್ಕಳಿರೋವರೆಗೂ ಹೇಳ್ಬೋದು, ಅಥವಾ ಅವ್ರ ಮೊಮ್ಮಕ್ಕಳು ಹೇಳ್ಬೋದು, ಆ ನಂತರ ಹೇಳೋರು ಯಾರು? ಬಹುಶಃ ಇತಿಹಾಸದಲ್ಲಿ ರಾಜಗೋಪಾಲಣ್ಣವರು ಕೊಟ್ಟಿರ್ತಕ್ಕಂಥ ಒಂದು ಕೊಡುಗೆಗಳನ್ನ ಇವತ್ತು ಯಾರಾದರೂ ಮುಂದಿನ ಶತಶತಮಾನಗಳಲ್ಲಿ ನಾವು ನೋಡಬೇಕಾದ್ರೆ ಈ ಒಂದು ಪುಸ್ತಕ ಹೇಳುತ್ತೆ. ಇವತ್ತು ಏನ್ ಈ ಒಂದು ಪುಸ್ತಕವನ್ನು ಬಿಡುಗಡೆ ಮಾಡಿದ್ದಾರೆ, ಈ ಪುಸ್ತಕ ಹೇಳುತ್ತೆ ಮುಂದಿನ ಶತಶತಮಾನಗಳು ಕೂಡ ಮತ್ತೆ ಮುಂದಿನ ಪೀಳಿಗೆಯಲ್ಲಿ ಯಾರ್ಯಾರು ಹುಟ್ಟಿ ಬೆಳೆದು ಬಂದಿರ್ತಾರೆ, ಇಂಥ ಗ್ರಾಮದಲ್ಲಿ ರಾಜಗೋಪಾಲಣ್ಣವರು ಇದ್ರು. ರೈತರ ಒಂದು ಸೇವಾ ಕ್ಷೇತ್ರ ವಿಚಾರದಲ್ಲಿ ಇರ್ಬೋದು, ಕೃಷಿ ವಿಚಾರದಲ್ಲಿ ಇರ್ಬೋದು, ಹಾಲು ಉತ್ಪಾದಕರ ಸಂಘದ ಅಧ್ಯಕ್ಷರಾಗಿ ಇಲ್ಲಿ ಯಾವ ರೀತಿ ರೈತರಿಗೆ ಸಲಕರಣೆಗಳನ್ನು ಕೊಡಬೇಕು, ಅವ್ರಿಗೆ ಆ ಸೌಲಭ್ಯಗಳನ್ನು ಕೊಡಬೇಕು, ಅವರ ಅನುಕೂಲಗಳನ್ನ ಮಾಡಬೇಕು ಮತ್ತು ಜಿಲ್ಲಾ ಒಕ್ಕೂಟದಲ್ಲಿ ಯಾವ ರೀತಿ ಕೆಲಸವನ್ನ ಮಾಡಬೇಕು, ಇವೆಲ್ಲವನ್ನ ತೋರಿಸಿ ಅವರ ಕೊಡುಗೆಗಳನ್ನ ಬಿಟ್ಟು ಹೋಗಿರ್ತಕ್ಕಂಥವ್ರು ರಾಜಗೋಪಾಲ್ ಅಣ್ಣವರು. ಬಹುಶಃ ಇವತ್ತು ಅವರ ಮಕ್ಕಳು ಮೊಮ್ಮಕ್ಕಳು ಇನ್ನೊಂದು ಐವತ್ತು ವರ್ಷ ಹೇಳ್ಬೋದು, ಆನಂತರ ಯಾರು ಹೇಳಲಿಕ್ಕೆ ಆಗೋದಿಲ್ಲ. ಬಹುಶಃ ಮುಂದಿನ ಶತಮಾನದಲ್ಲಿ ಇಂಥ ಗ್ರಾಮದಲ್ಲಿ ಇಂಥವ್ರು ಒಬ್ರು ಇದ್ರು ಅನ್ನೋದಕ್ಕೆ ಈ ಪುಸ್ತಕ ಸಾಕ್ಷಿಯಾಗಿರುತ್ತೆ. ಈ ಪುಸ್ತಕ ಹೇಳುತ್ತೆ, ಇನ್ನು ನೂರಾರು ವರ್ಷಗಳು ಈ ಪುಸ್ತಕ ಹೇಳುತ್ತೆ ರಾಜಗೋಪಾಲಣ್ಣವ್ರು ಯಾರು, ಅವ್ರು ಏನ್ ಮಾಡಿದ್ರು ಅನ್ನುವಂಥದ್ದನ್ನ ಈ ಪುಸ್ತಕ ಹೇಳುತ್ತೆ. ಹಾಗಾಗಿ ನಾಗರಾಜಣ್ಣವ್ರು ಕೂಡ ಬಹಳ ಮಾಹಿತಿಯನ್ನ ಸಂಗ್ರಹ ಮಾಡಿ ಇವತ್ತು ಇಂಥ ಒಂದು ಪುಸ್ತಕ ಬಿಡುಗಡೆ ಮಾಡಿದ್ದಾರೆ. ಬಹುಶಃ ಇನ್ನು ಮುಂದಿನ ಶತಮಾನಗಳಲ್ಲಿ ರಾಜಗೋಪಾಲಣ್ಣವರ ಹೆಸರು ಚಿರಾಯುವಾಗಿರ್ಬೇಕು, ಅದಕ್ಕೆ ಒಂದು ನಾಂದಿಯನ್ನ ಹಾಡಿದ್ದಾರೆ ಇವತ್ತು ನಾಗರಾಜಣ್ಣವರು. ಆ ಪುಸ್ತಕ ಬಿಡುಗಡೆ ರೂಪದಲ್ಲಿ ಇವತ್ತು ಅವರು ಕೊಟ್ಟಿರ್ತಕ್ಕಂಥ ಕೊಡುಗೆ, ಅವರು ಕೊಟ್ಟಿರ್ತಕ್ಕಂಥ ಇವತ್ತು ಸೇವೆ ನಾವು ಯಾರೂ ಕೂಡ ಮರೆಯಕ್ಕಾಗೋದಿಲ್ಲ. ಆ ರೀತಿ ಒಂದು ಕೊಡುಗೆಗಳನ್ನ ಕೊಟ್ಟಿದ್ದಾರೆ. ಬಹುಶಃ ಕಾಲ ಅವರು ಬರ್ತಾ ಬರ್ತಾ, ಯಾಕಂದ್ರೆ ಅವರಿದ್ದಂತ ಕಾಲದಲ್ಲಿ ಚುನಾವಣೆಗಳು ನಡೆದ್ರೆ ಬರೀ ಎಲೆಡಿಕೆ ಇಡ್ತಾ ಇದ್ರು ಬೂತ್ಗಳ ಹತ್ರ. ಎಲೆಡಿಕೆ ಯಾರು ಓಟ್ ಹಾಕಿ ಬಂದು ಎಲೆಡಿಕೆಯನ್ನ ಹಾಕೊಂಡು ಹೋಗ್ತಾ ಇದ್ರು. ಆದ್ರೆ ಇವತ್ತಿನ ಸಂದರ್ಭದಲ್ಲಿ ನಿಜವಾಗ್ಲೂ ಕೂಡ ಅದು ರಾಜಗೋಪಾಲಣ್ಣಗೆ ಅರ್ಥ ಆಗಿಲ್ಲ. ನಾನು ಹೇಳ್ತಾ ಇದ್ದೆ, ಹಣ ಕಾಲ ಬದಲಾಗಿದೆ, ಬಟ್ ನೀವು ಬದಲಾಗ್ಬೇಕು ಅಂತ. ಅವ್ರು ಯಾವತ್ತೂ ಕೂಡ ಹಣದ ಹಿಂದೆ ಹೋಗಿರ್ತಕ್ಕಂಥವ್ರಲ್ಲ, ಅಧಿಕಾರದ ಹಿಂದೆ ಹೋಗಿರ್ತಕ್ಕಂಥವ್ರಲ್ಲ. ಅವರ ಜೀವನ ಪೂರ್ತಿ ಬಹುಶಃ ಕುಟುಂಬದ ಕಡೆನೂ ಹೆಚ್ಚು ಗಮನ ಹರಿಸ್ತಾ ಇರ್ಲಿಲ್ಲ ಅವರು. ಅಂದ್ರೆ ಅವರು ಬೆಳಗಾದ್ರೆ ರಾಜಕೀಯ, ಯಾರು ಬರ್ತಾರೆ, ಅವ್ರ ಕಷ್ಟ ಏನಿದೆ, ಅವ್ರಿಗೆ ಯಾವ ತರ ಸೇವೆಯನ್ನ ಮಾಡಬೇಕು ಇದೆ. ಅಂದ್ರೆ ಎಲ್ರಿಗೂ ಫೋನ್ಗಳು ಮಾಡಿಕೊಂಡು ಒಂದು ಫೋನ್ ಅವತ್ತು ಇವತ್ತು ಆವತ್ತಿನ ಸಂದರ್ಭದಲ್ಲಿ ಮೊಬೈಲ್ಗಳು ಇರ್ಲಿಲ್ಲ, ಆದ್ರೆ ಒಂದು ಟೆಲಿಫೋನ್ ಇತ್ತು ಮನೆಯಲ್ಲಿ. ಆ ಫೋನ್ಗಳಲ್ಲಿ ಬೈರೇಗೌಡರು ಕಾಂಟ್ಯಾಕ್ಟ್ ಮಾಡತಕ್ಕಂಥದ್ದು. ಬೈರೇಗೌಡರು ಹೇಳ್ಬಿಟ್ಟಿದ್ರು, ನಿಮ್ದು ಅಲ್ಲಿ ಏನೇ ಕೆಲಸ ಕಾರ್ಯಗಳಿದ್ರು ಕೂಡ ರಾಜಗೋಪಾಲ್ ಅವ್ರು ಇರ್ತಾರೆ ಅಂತ. ಆದ್ರೆ ಅಷ್ಟೇ ಪ್ರಾಮಾಣಿಕವಾಗಿ, ಪಾರದರ್ಶಕವಾಗಿ, ಪರಿಣಾಮಕಾರಿಯಾಗಿ ಕೆಲಸ ಮಾಡಿರ್ತಕ್ಕಂಥವ್ರು ನಿಜವಾಗ್ಲೂ ಕೂಡ ರಾಜಗೋಪಾಲ್ ಅಣ್ಣವರು ಇವತ್ತು ನಮ್ಮ ಮುಂದೆ ಇಲ್ಲ. ಆದ್ರೆ ಅವರ ಒಂದು ಕೃಪೆಯಿಂದ, ಅವರ ಒಂದು ಸೇವೆಯಿಂದ ಈ ಕ್ಷೇತ್ರದಲ್ಲಿ ಒಳ್ಳೇದು ಮಾಡಬೇಕು ಜನರಿಗೆ ಅಂತ ಹೇಳಿ ಎರಡು ಬಾರಿ ನನ್ನನ್ನ ಈ ಕ್ಷೇತ್ರದಲ್ಲಿ ಶಾಸಕರಾಗಿರ್ತಕ್ಕಂಥ ಒಂದು ಪ್ರಮುಖವಾದಂತಹ ಪಾತ್ರ ವಹಿಸಿರ್ತಕ್ಕಂಥವ್ರು ಕೂಡ ರಾಜಗೋಪಾಲಣ್ಣವರು. ನಾವು ಕೂಡ ಅಷ್ಟೇ ಅವರ ಜೊತೆಯಲ್ಲಿ ನಿರಂತರವಾಗಿ ಸಂಪರ್ಕಗಳನ್ನ ಇಟ್ಕೊಂಡು ಒಳ್ಳೇದ್ ಮಾಡ್ಬೇಕಣ್ಣ ಅಂತ ಹೇಳಿ, ನಾನೇನಾದ್ರೂ ಇಂಥ ಒಂದು ಕಾರ್ಯಕ್ರಮ ಮಾಡ್ಬೇಕಣ್ಣ ಅಂತ ಹೇಳಿದ್ರೆ ಅವರು ನಾಳೆ ಅಂತ ಇರ್ಲಿಲ್ಲ, ತಕ್ಷಣ ಅಲ್ಲೇ ಕುಂತ್ಕೊಂಡು ಒಂದು ಬುಕ್ ತಗೊಂಡು ಪೆನ್ನು ತಗೊಂಡು ಬರೀತಾ ಇದ್ರು, ಏನೇನ್ ಮಾಡ್ಬೇಕು, ಹೇಗೆ ಹೇಗೆ ಅಂತ. ಅಂದ್ರೆ ಕಾರ್ಯಕ್ರಮಗಳು ಏನೇ ಒಂದು ಕಾರ್ಯಕ್ರಮ ಮಾಡ್ಬೇಕು ಅಂದ್ರೆ ಕೂಡ ಬಹಳ ಸುಸೂತ್ರವಾಗಿ ಅಚ್ಚುಕಟ್ಟಾಗಿ ಕಾರ್ಯ ಯಾವ ರೀತಿ ಇರಬೇಕು ಕಾರ್ಯಕ್ರಮ ಅನ್ನುವಂಥದ್ದನ್ನ ಒಂದು ರೂಪುರೇಷೆಗಳನ್ನ ರೂಪಿಸುವಂತದ್ದು ಇವೆಲ್ಲವನ್ನು ಕೂಡ ಬಹಳ ಅಚ್ಚುಕಟ್ಟಾಗಿ ಮಾಡಿ ಬುಕ್ಕುಗಳನ್ನ ಎಲ್ಲರೂ ಕೂಡ ತಗೊಂಡು ನಾವು ಓದಬೇಕು. ಕಾಲಕ್ರಮೇಣ ಬೇರೆ ಬೇರೆ ರಾಜಕೀಯ ಕಾರಣಗಳಿಂದ ಕೂಡ ಇವ್ರ ಜೊತೆಯಲ್ಲಿ ಇದ್ದ ಇದ್ದಂಥವ್ರು ಕೂಡ ಬೇರೆ ಬೇರೆ ಕಡೆ ಹೋದ್ರು. ಅವರು ನಿರಂತರವಾಗಿ ಅವರು ಬದುಕಿರೋವರೆಗೂ ಕೂಡ ನಮ್ಮ ಜೊತೆಯಲ್ಲಿದ್ರು, ಜೆ ಡಿ ಎಸ್ ನಲ್ಲೇ ಇದ್ರು. ಎರಡು ಬಾರಿ ನಮಗೂ ಕೂಡ ಆಶೀರ್ವಾದ ಮಾಡಿ ಏನೆಲ್ಲ ಕೆಲಸ ಕಾರ್ಯಗಳು ಮಾಡಬೇಕು, ನಮ್ಮ ಗೆಲುವಿಗೆ ಏನೇನು ಮಾಡಬೇಕು ಅನ್ನುವಂತ ಬಹಳ ಶತ ಪ್ರಯತ್ನ ಮಾಡಿ ಗೆಲುವನ್ನ ತಂದ್ಕೊಟ್ಟಿರ್ತಕ್ಕಂಥವ್ರು ರಾಜಗೋಪಾಲಣ್ಣವರು. ಅವಳು ಅಪಾರವಾದಂತ ಸೇವೆ ಇವತ್ತು ಎಲ್ಲಾ ಕ್ಷೇತ್ರಗಳಲ್ಲಿ ಕೂಡ. ಅವರು ಇವತ್ತು ಆ ಜ ಪಶು ಸಂಗೋಪನಾ ಇದರಲ್ಲಿ ಇವತ್ತು ಅವರೇನು ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷರಾಗಿದ್ರು, ಕೋಮುಲ್ನಲ್ಲಿ ನಿರ್ದೇಶಕರಾಗಿ ಅಧ್ಯಕ್ಷರಾಗಿದ್ರು. ಅಲ್ಲಿಂದ ಆ ರೈತರಿಗೆ ಲಸಿಕೆಗಳನ್ನು ಹಾಕಿಸುವಂಥದ್ದು, ಆ ಕಾಲ ಕಾಲಕ್ಕೆ ಏನಾದರೂ ಕಾಯಿಲೆಗಳು ಬಂದಂತ ಸಂದರ್ಭದಲ್ಲಿ ತಕ್ಷಣ ನಾನಿದ್ದಂಥ ಸಂದರ್ಭದಲ್ಲಿ ಕೂಡ ಫೋನ್ ಮಾಡಿ ತಕ್ಷಣ ಅದಕ್ಕೆ ಒಂದು ವ್ಯವಸ್ಥೆಯನ್ನು ಮಾಡಿ ಆ ಲಸಿಕೆಗಳನ್ನ ಕೊಡಿಸುವಂಥದ್ದು ಇರ್ಬೋದು, ರೈತರಿಗೆ ಯಾವ ರೀತಿ ಅನುಕೂಲಗಳನ್ನ ಮಾಡಬೇಕು, ಅವ್ರಿಗೆ ಇನ್ಶೂರೆನ್ಸ್ ಮಾಡುವಂಥದ್ದು, ಏನೆಲ್ಲ ಸೌಲಭ್ಯಗಳನ್ನ ಕೊಡ್ಲಿಕ್ಕೆ ಸಾಧ್ಯ ಆಗುತ್ತೆ ಅವೆಲ್ಲವನ್ನು ಕೂಡ ಪ್ರಾಮಾಣಿಕವಾಗಿ ಪಾರದರ್ಶಕವಾಗಿ ಯಾವುದಕ್ಕೂ ಅವರು ಆಸೆ ಬಿದ್ದವರಲ್ಲ, ಆ ರೀತಿ ಕೆಲಸ ಕಾರ್ಯಗಳನ್ನ ಮಾಡಿರ್ತಕ್ಕಂಥ ರಾಜಗೋಪಾಲಣ್ಣವರ ಕೊಡುಗೆಯನ್ನ ನಾವು ಯಾವಾಗಲೂ ಕೂಡ ಮರೆಯೋಕ್ಕಾಗೋದಿಲ್ಲ. ಬಹಳ ಅವಿಸ್ಮರಣೀಯವಾದಂತ ಒಂದು ಸೇವೆಯನ್ನ ಮಾಡಿ ಬಿಟ್ಟೋಗಿರ್ತಕ್ಕಂಥವ್ರು. ಅದನ್ನ ಮುಂದಿನ ಪೀಳಿಗೆಯಲ್ಲಿ ನಾವು ಕೂಡ ಹೇಗ್ ಮಾಡಬೇಕು, ಯಾಕೆ ಸೇವೆ ಮಾಡಬೇಕು ಅನ್ನುವಂಥದ್ದನ್ನ ಕಲಿಯುವಂಥದ್ದಕ್ಕೆ ಈ ಬುಕ್ನ ಬುಕ್ನಲ್ಲಿ ಸಾಕಷ್ಟು ವಿಚಾರಗಳಿದೆ. ಅವೆಲ್ಲವನ್ನ ಕೂಡ ನಾವು ತಿಳ್ಕೊಂಡಾಗ ನಾವು ಕೂಡ ಅಂತ ಒಂದು ಹಾದಿಯಲ್ಲಿ ಹೋಗ್ಬೇಕು ಅನ್ನುವಂಥ ವಿಚಾರಗಳನ್ನ ನಾವು ಮುಂದಿಟ್ಕೊಂಡು ಹೋಗ್ಬೇಕಾಗ್ತದೆ. ಹಾಗಾಗಿ ಇವತ್ತು ಬೇರೆ ಬೇರೆ ಶೈಕ್ಷಣಿಕವಾಗಿ ಕೂಡ ಈ ಶಾಲೆ ಈ ತರ ಇದೆ, ಇದಕ್ಕೆ ಒಂದು ದುರಸ್ತಿ ಮಾಡ್ಬೇಕು, ಏನೇ ಇದ್ರೂ ಕೂಡ ತಕ್ಷಣ ಫೋನ್ ಮಾಡ್ಬೇಕು, ತಕ್ಷಣ ನಮ್ ಬೆನ್ನತ್ತಿ ನಮ್ಮನ್ನು ಬಿಡ್ತಾ ಇರ್ಲಿಲ್ಲ, ಇದು ಆಗ್ಲೇಬೇಕೀಗ ಅಂತ ಇದ್ರು. ಆದ್ರೆ ಆ ಕೆಲಸಗಳನ್ನ ಮಾಡುವಂಥದ್ರಲ್ಲಿ ಒಂದು ಬದ್ಧತೆ ಇತ್ತು, ಒಂದು ಪರಿಣತಿಯನ್ನ ಒಂದು ಒಂದು ಇಟ್ಕೊಂಡು ನಿಜವಾಗ್ಲೂ ಅಂತ ಒಂದು ಒಳ್ಳೆ ಕೆಲಸಗಳನ್ನ ಮಾಡ್ತಾ ಇದ್ದಂಥವ್ರು. ಬಹಳ ಬಡವರ ಬಗ್ಗೆ ಅನುಕಂಪ ಇತ್ತು, ಕಳಕಳಿ ಇತ್ತು. ಅವರು ನಿಜವಾಗ್ಲೂ ಕೂಡ ಬೆಳಗಾದ್ರೆ ರಾತ್ರಿ ಮಲಗೋವರೆಗೂ ಕೂಡ ಬಡತನದ ಬಗ್ಗೆ ಯೋಚನೆ ಮಾಡ್ತಾ ಇದ್ರು. ಅವ್ರ ಕುಟುಂಬದ ಅವ್ರಿಗೆ ನಾವೊಂದ್ ದೊಡ್ಡ ಬಂಗ್ಲೆ ಕಟ್ಟಬೇಕು ಅಂತ ಇರ್ಲಿಲ್ಲ, ಒಂದ್ ದೊಡ್ಡ ಕಾರ್ ತಗೊಳ್ಬೇಕು ಅಂತ ಇರ್ಲಿಲ್ಲ. ಆದ್ರೆ ಹಳ್ಳಿಯಲ್ಲಿ ಕುಂತ್ಕೊಂಡು ಫೋನ್ ಹಿಡ್ಕೊಂಡು ಏನೆಲ್ಲ ಮಾಡ್ಬೇಕು ಕ್ಷೇತ್ರದಲ್ಲಿ, ಜಿಲ್ಲೆಯಲ್ಲಿ ಯಾವ ರೀತಿ ಕೆಲಸ ಕಾರ್ಯಗಳು ಮಾಡ್ಬೇಕು, ಇವತ್ತು ನಿರಂತರವಾಗಿ ಇದೇ ಸೇವೆಯಲ್ಲಿ ಯಾವತ್ತು ಅಧಿಕಾರಕ್ಕಾಗಿ ಓದಿ ಓದಂತವರಲ್ಲ, ಹಣಕ್ಕಾಗಿ ಓದಂತವರಲ್ಲ, ಅಥವಾ ದೊಡ್ಡ ಬಂಗ್ಲೆ ಕಟ್ಟಬೇಕು ಅಂದವರಲ್ಲ, ಅಥವಾ ದೊಡ್ಡ ಕಾರಲ್ಲಿ ಓಡಾಡ್ಬೇಕು ಅಂದವರಲ್ಲ, ಅವ್ರು ಇರ್ತಕ್ಕಂಥ ಜನರ ಮಧ್ಯೆನೇ ಒಡನಾಟ ಇಟ್ಕೊಂಡು ಕೆಲಸ ಮಾಡಿರ್ತಕ್ಕಂಥವ್ರು. ಆ ಹಾದಿಯಲ್ಲಿ ನಾವು ಕೂಡ ಹೋಗ್ಬೇಕಾಗ್ತದೆ. ಈ ಬುಕ್ನಲ್ಲಿ ನಾವು ನೋಡಿದಾಗ ನಿಜವಾಗ್ಲೂ ಕೂಡ ಅವರ ವ್ಯಕ್ತಿತ್ವ ಎಂಥದ್ದು ಅನ್ನುವಂಥದ್ದು ನಮಗೆ ಚೆನ್ನಾಗಿ ಗೊತ್ತಾಗುತ್ತೆ, ಅರ್ಥ ಆಗುತ್ತೆ. ಯಾಕಂದ್ರೆ ನಾನು ಕೂಡ ನನ್ನ ಜೊತೆಯಲ್ಲಿ ಹದಿನೈದು ವರ್ಷ ಅವ್ರು ಕೆಲಸ ಮಾಡೋದ್ರಿಂದ ಮಾಡಿರೋದ್ರಿಂದ ನನಗೂ ಕೂಡ ಬಹಳ ಅರಿವಾಗಿತ್ತು ಇವರು ಯಾವ ರೀತಿ ಕೆಲಸಗಳು ಮಾಡಿದ್ರು, ಏನ್ ಮಾಡಿದ್ರು, ಹೇಗೆ ಅನ್ನುವಂಥದ್ದು. ಹಾಗಾಗಿ ಇವತ್ತು ನಿಜವಾಗ್ಲೂ ಕೂಡ ಈ ಸಂದರ್ಭದಲ್ಲಿ ನಾವು ಸ್ಮರಿಸಬೇಕು, ಅವರ ಕೊಟ್ಟಿರ್ತಕ್ಕಂಥ ಕೊಡುಗೆಗಳನ್ನ ಸ್ಮರಿಸಿ. ಬಹುಶಃ ಮುಂದಿನ ಜನವರಿ ತಿಂಗಳಲ್ಲಿ ಅಂತ ಹೇಳ್ತಾ ಇದ್ರು ಯಾರೋ, ಅವರ ಒಂದು ಪುಣ್ಯ ಸ್ಮರಣೆ ಇದೆ. ಆ ಪುಣ್ಯ ಸ್ಮರಣೆಯಲ್ಲಿ ಕೂಡ ನಾವು ಭಾಗಿಯಾಗಿ ಒಂದು ಅಂದ್ರೆ ಅವರ ಕೊಟ್ಟಿರ್ತಕ್ಕಂಥ ಕಾರ್ಯಗಳು, ಅವರ ನೆನೆಸ್ಕೊಳ್ಳುವಂತ, ಅವರ ಆತ್ಮಕ್ಕೆ ಶಾಂತಿ ಸಿಗುವಂತ ಕೆಲಸಗಳನ್ನ ನಾವು ನೀವು ಮುಂದಿನ ತಿಂಗಳು ಕೂಡ ನಾವು ಪುಣ್ಯ ಸ್ಮರಣೆಯಲ್ಲಿ ಕೂಡ ಮಾಡೋಣ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಇನ್ನೂ ಬಹಳ ಅನೇಕರು ಮಾತನಾಡೋರಿದ್ರು, ಆದ್ರೆ ಹತ್ತು ಗಂಟೆಗೆ ಅಂತೇಳಿ ಹನ್ನೊಂದುವರೆ ಹನ್ನೊಂದು ಮುಕ್ಕಾಲಾಯ್ತು. ಹಾಗಾಗಿ.